ನಾವೀಗ ಗಂಟುಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದೌದು
ಈ ಗಂಟನ್ನ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ಬೇಕು.
ಹೌದು.
ಇನ್ ಕೇಸ್ ಅವ್ರು ತಗೊಂಡಿಲ್ಲ ಅಂತಂದ್ರೆ ಕ್ಯಾನ್ಸರಿಗೆ ತಿರ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರಿ.
ಎಲ್ಲ ಗಂಟುಗಳು ಕ್ಯಾನ್ಸರ್ಗೆ ತಿರ್ಗೋದಿಲ್ಲ.
ಓಕೆ
ಈ ಪ್ಯಾಪಿಲೋಮಾ ವೈರಸ್ಸು ನಾನು ಆಗಲೇ ಹೇಳ್ತಾ ಇದ್ನಲ್ಲ, ಜೆನೆಟಲ್ ವಾರ್ಟ್ಸು, ಅದು ಒಬ್ರಿಗಿಂದ ಒಬ್ರಿಗೆ ಹಬ್ಬ ಸಾಧ್ಯತೆ ಇದೆ.
okay ಓಕೆ
ಜೊತೆಗೆ ಒಂದು ಕಾಲಿಫ್ಲವರ್ ಥರ ದೊಡ್ಡ ಗೆಂಟೆ ಗೆಡ್ಡೆ ಆಗೋ ಸಾಧ್ಯತೆ ಇದೆ.
ಓಕೆ
ಸಂಭೋಗ ಕ್ರಿಯೆಗೆ ಅಡ್ಡಿ ಬರ್ಬೋದು ಮತ್ತು ಭಯಂಕರವಾಗಿ ನೆವೆ ಬರ್ಬೋದು, ತುರಿಕೆ ಬರ್ಬೋದು, ನೋವು ಕೂಡ ಉಂಟಾಗ್ಬೋದು.
ಓಕೆ
ಈ ಹೆರ್ಪಿಸ್ ಅಂತ ಒಂದು ಕಾಯಿಲೆ ಇದೆ, ಸಣ್ಣ ಸಣ್ಣ ಗುಳ್ಳೆಗಳು ಬರ್ತದೆ, ಅದು ವಿಪರೀತ ನೋವು ಯಾತನೆ ಕೊಡ್ಬೋದು. ಇನ್ನು ಸಿಫಿಲಿಸಿಂದ ಬಂದಿರೋ ಶಾಂಕರ್ ಅಥವಾ ಶಂಕ್ರಾಯ್ಡ್ ಆದರೆ ಅದು ಕೂಡ ಬ್ಲೀಡಿಂಗ್ ಆಗ್ಬೋದು, ರಕ್ತ ಬರ್ಬೋದು ಈಚೆಗೆ, ಮತ್ತು ಅವುಗಳನ್ನು ಕೂಡ ನೋವು ಉಂಟಾಗ್ಬೋದು. ಇನ್ನು ಇನ್ಫೆಕ್ಷನ್ ಏನಾದರೂ ಆದರೆ ಅದು ಕೀವು ಕೂಡ ಬರ್ಬೋದು. ಆದ್ದರಿಂದ ಯಾವುದೇ ಚರ್ಮದ ಮೇಲೆ, ಅದರಲ್ಲೂ ಸಹ ಶಿಶ್ನು ಚರ್ಮದ ಮೇಲೆ ಏನಾದರೂ ವ್ಯತ್ಯಾಸ ಕಂಡು ಬಂದರೆ, ಒಂದು ಸಣ್ಣ ಗಂಟೆ ಆಗ್ಬೋದು ಅಥವಾ ಕೀವು ಬರ್ಬೋದು ಅಥವಾ ರಕ್ತಸ್ರಾವ ಆಗ್ಬೋದು, ತಕ್ಷಣವೇ ತೋರಿಸ್ತೇ ಹೋದರೆ ಮುಂದಕ್ಕೆ ಅದು ಜಾಸ್ತಿ ಆಗ್ಬೋದು ಮತ್ತು ಒಳಕ್ಕೆ ಹಿಮ್ಮುಖವಾಗಿ ಚಲಿಸಿ ಒಳಗಡೆ ಕೂಡ ಇನ್ಫೆಕ್ಷನ್ ಆಗ್ಬೋದು.
ಓಕೆ.
ಅದು ದುರ್ಮಾಂಸಗಳಾದರೆ ಅದು ಇನ್ನೂ ದಪ್ಪ ಆಗ್ತಾ ಹೋಗ್ಬೋದು,
ಈಗ ದುರ್ಮಾಂಸ ಅಂದ್ರೆ ಯಾವ ರೀತಿ ದುರ್ಮಾಂಸ ಆಗಿರುತ್ತೆ? ಶಿಶ್ನದಲ್ಲಾಗಿರುತ್ತೆ ಇಲ್ಲ ಬೀಜಗಳಲ್ಲಾಗಿರುತ್ತಾ?
ಎರಡರಲ್ಲೂ ಬರ್ಬೋದು.
ಅಂದ್ರೆ ಹೆಚ್ಚುವರಿ ಮಾಂಸ ಬೆಳವಣಿಗೆ ಆಗಿರುತ್ತೆ.
ಕ್ಯಾನ್ಸರು, ಹಾಂ ಕ್ಯಾನ್ಸರು ಕ್ಯಾನ್ಸರ್ ಅಂದ್ರೇನು?
ಓಕೆ,
ಅರ್ಬುದ ರೋಗ. ಅರ್ಬುದ ರೋಗ ಅಂದ್ರೇನು? ಜೀವಕೋಶಗಳು ಅವುಗಳ ಪಾಡ್ಗವು ಬೆಳವಣಿಗೆ ಆಗ್ತಾ ಹೋಗೋದು, ಯಾವುದೇ ಒಂದು ನಿಯಮ ನಿಯಮವನ್ನು ಪಾಲಿಸ್ದೆ.
ನಿಯಂತ್ರಣ ಇಲ್ದಲ್ಲೇ.
ಈಗ ಶರೀರದಲ್ಲಿ ಎಲ್ಲ ಅಂಗಾಂಗಗಳಿಗೂ ನಿಯಮ ಇದೆ.
ಓಕೆ,
ಈಗ ಮೂಗು ಇಷ್ಟೇ ಉದ್ದ ಬೆಳವಣಿಗೆ ಆಗಬೇಕು, ಕಿವಿ ಇಷ್ಟೇ ಉದ್ದ ಬೆಳವಣಿಗೆ ಆಗಬೇಕು ಅಂತ ಇದೆ.
ಹೌದು
ಈಗ ಉದಾಹರಣೆಗೆ ಕಿವಿನದ್ದು ಉದ್ದ ಆಗ್ತಾ ಹೋಗ್ತಾ ಐತೆ ಅಂತ ಇಟ್ಕೊಳ್ಳಿ, ದಪ್ಪ ಆಗ್ತಾ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ. ಇನ್ನೊಂದು ಕಿವಿಗೆ ಹೋಲಿಸಿದ್ರೆ ಅದು ದಪ್ಪ ಇದೆ ಅಂತ, ಉದ್ದ ಆಗುತ್ತೆ ಅಂತ ಇಟ್ಕೊಳ್ಳಿ.
ಹೌದು,
ಅಂದರೆ ಅವಾಗ ಗೆಡ್ಡೆ ಗಂಟು ದುರ್ಮಾಂಸ ಆಗ್ತಾ ಇದೆ ಅಂತ.
ಓಕೆ,
ನಮಗೊಬ್ರು ಕಾಲರ್ ಕೇಳಿದರು, ಒಂದು ಬೀಜ ದಪ್ಪ ಇದೆ ಇನ್ನೊಂದು ಸಣ್ಣ ಇದೆ ಅಂತ.
ಹೌದು,
ಅಂದರೆ ಒಂದು ಬೀಜ ದಪ್ಪ ಇದೆ ಅಂದರೆ ಇನ್ನೊಂದು ಬೀಜ ಸಣ್ಣ ಇದೆ ಅಂದರೆ ಎರಡೇ ಆಗಿರ್ಬೋದು.
ಹ್ಞೂ
ಒಂದು ದಪ್ಪ ಆಗಿರೋ ಬೀಜದಲ್ಲಿ ಕ್ಯಾನ್ಸರು ಅಥವಾ ಗೆಡ್ಡೆ ಗಂಟು ದುರ್ಮಾಂಸ ಅಥವಾ ಹೈಡ್ರೋಸಿಲ್ ಆಗಿರ್ಬೋದು, ಅಥವಾ ಈ ಸಣ್ಣ ಬೀಜ ಅಟ್ರೋಫಿ ಆಗಿಬಿಟ್ಟಿರ್ಬೋದು, ಅಂದರೆ ರಕ್ತ ಚಲನೆ ಕಡಿಮೆ ಆಗಿ.
ಹಾಂ, ಕುಂಠಿತ ಆಗಿ ಬೆಳವಣಿಗೆ ಆಗ್ತಾಯಿಲ್ಲ,
ಹೌದು, ಅಂತ ಯಾವ್ದು ತೊಂದರೆ ಇದೆ ಅನ್ನೋದನ್ನು ಮೊದಲು ಕಂಡುಹಿಡಬೇಕು.
ಚೆಕ್ ಮಾಡ್ಕೋಬೇಕಾಗತ್ತೆ.
ಯಾವುದು ಈಗ ಎರಡು ಸಮವಾಗಿಲ್ಲ ಅಂದ ತಕ್ಷಣ ದಪ್ಪ ಆಗಿರೋದ್ರಲ್ಲಿ ಗೆಡ್ಡೆ ಇದೆ ಅಂತಲ್ಲ ಅರ್ಥ, ಸಣ್ಣದಾಗಿರೋದಲ್ಲೇ ತೊಂದರೆ ಇದ್ದರೂ ಇರ್ಬೋದು.
ತೊಂದರೆ ಇದ್ದರೂ ಇರ್ಬೋದು. ಓಕೆ.